ನೋಡವ್ವ ಶಿವಮ್ಮ, ಏನ್ ವಿಷಯ, ನಿನಗೇನ್ ಆಗ್ಬೇಕು ಅನ್ನೋದನ್ನ ನೀನು ವಿವರವಾಗಿ ಪಂಚಾಯತಿಗೆ ಹೇಳಿದ್ರ ನಾವು ಪಂಚಾಯತಿ ಏನ್ರ ನಿನಗ ಸಹಾಯ ಮಾಡ್ತೀವಿ. ನಿನಗೀಗ ಏನ್ ತೊಂದ್ರೆ ಆಗೈತಿ?
ಇರೋದ ಹೇಳ್ತೀನಿ ನೋಡ್ರಿ ನಂಗ. ಈಕಿ ನನ್ನ ದೊಡ್ಡ ಸೊಸಿ ನನ್ನ ಸೊಸಿ ಜೊತೆ ಮಾತಾಡಬಾರ್ದ್ರಿ. ನಾನು ಎದಕ್ ಮಾತಾಡಬಾರ್ದಂತ ಪಂಚಾಯತಿನ ಕೇಳ್ತೀನಿ. ನಾ ಮಾಡಿರೋ ತಪ್ಪರ ಏನ್ರಿ? ನಮ್ಮ ಅತ್ತಿ ಸುಳ್ಳು ಸೊಟ್ಟಂದ್ ನನ್ನ ಮೇಲೆ ಆಪಾದನೆ ಹೊರಿಸ್ತಾಳಂತೇಳಿ ಅದೆಲ್ಲ ಖರೆ ಅಂತಂದೆ ಹೇಳಕ್ ಆಗಂಗಿಲ್ಲಲ್ರಿ. ಕರ್ಕೊಂಡ್ ಹೋಗ್ರಿ, ಈಗೇನ ಏನೇನ ಭಾಳ ಬಂದಾವಂತೀಗ ದವಾಖಾನಿಗೆ ಹೋಗನಿ ಭಾಳ ಮುಂದ್ ಬರ್ತಾವು, ಕರ್ಕೊಂಡ್ ಹೋಗ್ರಿ ನನ್ನ. ಈಕಿ ನಮ್ಮ ಅತ್ತಿ ಹೇಳಿದ್ದೆಲ್ಲ ಖರೆ ಅನ್ನೋದನ್ನ ಎಲ್ಲಾನು ಸಾಬೀತ್ ಮಾಡ್ರಿ. ನಾ ರೆಡಿನ ಅದೀನಿ, ನಾ ತಯಾರಾಗೆ ಕೂತಿ. ನಾನು ಸುಳ್ ಸುಳ್ಳ ನನ್ನ ಮೇಲೆ ಮೊದ್ಲು ಆಪಾದನೆ ಹೊರಿಸ್ದಂಗ ಈಗ್ಲೂ ಹೊರಿಸ್ಬೋದಂತ ತಿಳ್ಕೊಂಡಿದ್ರ ಆ ಭ್ರಮೆಯಿಂದ ಹೊರಗೆ ಬರಕ್ ಹೇಳ್ರಿ ಮೊದ್ಲು ನಮ್ಮ ಅತ್ತಿಗೆ. ನಾನ್ ನೋಡ್ರಿ ಯಾ ಕೆಟ್ಟ ಬುದ್ಧಿನೂ ನಾನು ಲಕ್ಷ್ಮಿಗೆ ಕಳ್ಸ್ಕೊಟ್ಟಿಲ್ಲ. ಲಕ್ಷ್ಮಿ ಇಲ್ಲೇ ಅದಳ, ಕೇಳ್ಕರಿ. ಹೌದ್ರಿ ಗೌಡ್ರ, ಏನು ನಾನು ನಮ್ಮ ಅಕ್ಕ ನನಗೇನು ಹೇಳ್ಕೊಟ್ಟಿಲ್ರಿ. ಈಕೆ ರೀ ನಮ್ಮ ಅತ್ತಿನ ರೀ ಎಲ್ಲ ಮೋಸ ಮಾಡಿದ್ ನಮ್ಮ ಅತ್ತಿ. ಹುಚ್ಚು ಹೋಗಿ ನನ್ನ ಮಗಳನ್ನ ಮದ್ವೆ ಮಾಡ್ಕೊಡಕ್ ಹೋಗಿದ್ದಲ್ರಿ. ಈಕಿ ಪೂರಾ ಹುಚ್ಚದನ್ರಿ ಅವ, ಪೆದ್ದರಿ ಪೂರಾ. ಅಂತ ಪೆದ್ದ ಪಟ್ಟ ಮಗ ಹೋಗಿ ನನ್ನ ಮಗಳು ಕೊಟ್ಟು ಮದ್ವೆ ಮಾಡ್ಬೇಕಂತಲ್ರಿ ರೊಕ್ಕದ ಆಸೆಗ. ಅಷ್ಟ ಅಲ್ರಿ, ಒಂದ್ ಎರಡಲ್ರಿ, ನನ್ನ ಮಕ್ಕಳು ಜೀನಿಗೆ ಹೋದಾಗ ಮಾಡಿದ್ದು ರಗಳಿ ಬಾಳದವ್ರಿ. ಅದ್ ಏನೇನಾತಂತ ಹೇಳ್ತೀನಿ ನೋಡ್ರಿ ಗೌಡ್ರ, ನೀವೇ ಎಲ್ಲ ಕೇಳಿಸ್ಕೋರಿ. ಇಷ್ಟು ದಿನ ನಮ್ಮ ಅತ್ತೆ ಹೇಳಿದ್ದನ್ನ ಎಲ್ಲರೂ ಕೇಳಿರಿ, ಎಲ್ಲರೂ ಊರಾಗಿರೋರು ಎಲ್ರಿಗೂ ಗೊತ್ತೈತ್ರಿ. ಬೇಕಾದ್ರೆ ನೀವು ಯಾರನ್ನಾರ ಕರೆದ್ ಕೇಳ್ರಿ. ನಾನು ನಾನಂತೂ ಸುಳ್ಳು ಹೇಳಕತ್ತಿಲ್ರಿ, ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೀನಿ ನಾನು. ನಾನ್ ನನಗ ಯಾವ್ದ ಕಾರಣಕ್ಕೂ ಪದ್ಮಕ್ಕ ಏನು ಹೇಳ್ಕೊಟ್ಟಿಲ್ಲ. ಇವರು ಹಿಂಸೆ ತಡ್ಕೊಳಕ್ ಆಗ್ದನ ನಾನು ಮನೆಯಿಂದ ಹೊರಗ್ ಬಂದಿದ್ದು, ಅದು ನಮ್ಮ ಅತ್ತಿನ ನನ್ನ ಹೊರಗ್ ಹಾಕಿದ್ದು. ಬೇಕಾದ್ರೆ ಕೇಳ್ರಿ ಶಾನ್ ಬಗುರ್ನ, ನೀವೇ ಇದ್ರಲ್ರಿ ಅವತ್ತು ಇದ ಪಂಚಾಯತಿ ಕಟ್ಟೆಗೆ ಕರೆಸಿ ನೀವೇ ಹೇಳಿದ್ರಲ್ಲ, ಒಂದ್ ಒಂದ್ ದಿವ್ಸ ಮಟ್ಟಿಗೆ ನಿಮ್ಮ ಅತ್ತಿದು ಸಿಟ್ಟು ಕಮ್ಮಿ ಆಗೋವರೆಗೂ ದೂರನೇ ಇರಂದ್ರಲ್ಲ. ನಾ ದೂರನ ಅದೀನ್ರಿ, ಇನ್ನೇನ್ರಿ ಮತ್ತೆ? ಅವ್ರನ್ನ ಮಾತಾಡ್ಸ್ಬಾರ್ದು ಇವ್ರನ್ನ ಮಾತಾಡ್ಸ್ಬಾರ್ದು ಅಂದ್ರೆ ಹೆಂಗ್ರಿ ಗೌಡ್ರ, ನೀವೇ ಹೇಳ್ರಿ. ಮತ್ ಊರ ಅಂದ್ಮ್ಯಾಗ ಎಲ್ರನ್ನೂ ಮಾತಾಡ್ಸ್ಬೇಕಾಗತ್ತ? ನನಗ್ ನೋಡ್ರಿ, ಹೆಣ್ಣು ಮಗಳು ನಾನು, ಹೆಣ್ ಹೆಂಗ್ಸು, ಮಕ್ಳು ಕರ್ಕೊಂಡು ಹೊರಗ್ ಬಿದ್ದಿದ್ದೆ. ನನಗೆ ಆಸರೆ ಇದ್ದಿದ್ದಿಲ್ಲ. ಆಸರೆ ಅಂತ ಕೊಟ್ಟಿದ್ದು ನಮ್ಮ ಅಕ್ಕ ಕೊಟ್ಲು. ನಾನೇನ್ ಮಾತಾಡ್ತೀನಿ ಹೊರತು ಅವ್ರ ಮನ್ಯಾಗ ಇಲ್ಲಲ್ರಿ. ನಾನ್ ಇರೋದು ನಮ್ ಶಾನ್ ಬಗುರ್ ಮನ್ಯಾಗ. ಬೇಕಾದ್ರೆ ಕೇಳ್ರಿ ನಮ್ ಶಾನ್ ಬಗುರಿಗೆ.
ಹೌದು, ನನಗೆಲ್ಲ ಗೊತ್ತೈತ್ರಿ ವಿಷಯ, ನನಗೇನ್ ಗೊತ್ತಿಲ್ಲ ಅಂತಲ್ಲ. ಈ ಶಿವಮ್ಮ ತುಸು ನೀರಾಗ ಮುಳಗದಲ್ರಿ, ಕರೆ ಹೇಳಕತ್ತಲ್ರಿ. ಬೇಕಾದ್ರೆ ಓಣಾಗಿರೋರು ಎಲ್ಲರನ್ನೂ ಕರೆದು ಕೇಳ್ರಿ. ಅವ ಹುಡುಗ ಬಾ ಹುಚ್ಚಿದ್ದನ್ರಿ ಅವ ಅಂತ ಅವಂಗ ಅದು ಒಂದ್ ನಾಲ್ಕು ಕತ್ತಿ ವಯಸ್ಸಾಗಿರೋ ಹುಡುಗನ್ನ ನಮ್ಮ ಸುನಿತಾವ ಇನ್ನ ಹರೇ ಹುಡುಗಿ ಕೊಡ್ಬೇಕಂದ್ರು. ಅದಕ್ಕ ನಾವೇನ್ ನಿರ್ಧಾರ ಮಾಡಿದ್ವಿ, ಈ ತರ ಈಕಿ ನಮ್ ಶಿವಮ್ಮ ಹಿಂಗ ಉಪಯೋಗ ಇಲ್ಲಾರ್ದ ಹುಡುಗನ್ ಕರ್ಕೊಂಬಂದ್ ಮದ್ವಿ ಮಾಡಿದ್ರ ಹುಡುಗಿ ಜೀವನ ಹಾಳಾಗತ್ತನ್ನ ಸಂಕಟಕ್ಕ ನಾವೇನ್ ಮಾಡಿದ್ವಿ, ನಾವು ಕೇಳಕ್ ಹೋಗಿಲ್ರಿ, ಆ ಹುಡುಗ್ನ ಕೇಳಿದ್ದು ಮಾಸ್ತರ. ಅದಕ್ ನಾವು ಮಾಸ್ತರ್ ಕೊಟ್ ಮದ್ವಿ ಮಾಡಿದ್ರ ಆತು ಅಂತ ಅನ್ಕೊಂಡಿವಿ ನೋಡ್ರಿ. ಇಷ್ಟರಿ ಮಾತು. ಈಗ ಅಂದಂಗ ಮತ್ತ ಪದ್ಮನ್ನ ಬಹಿಷ್ಕಾರ ಮಾಡಿದ್ಯಾಕ?
ನಾನು ಜಗಳ ಮಾಡಿ ನಮ್ ತವ್ರ ಮನೆಗೆ ಹೋಗಿದ್ದೀನಿ ಶೇಷಣ್ಣರ. ನನ್ನ ತವ್ರ ಮನೆಗೂ ನನಗೆ ಯಾರು ಇಲ್ರಿ, ಅಂದ್ರ ಅದಾರ್ರಿ ಅವ್ರು ಇದ್ರು ಇಲ್ಲಾರ್ದಂಗ್ ಬಿಡ್ರಿ. ನಾನು ಹೋದ್ರಿ ನಮ್ಮ ಅತ್ತಿ ಹಾಲ್ ಮಾರವ್ನಿಂದ ಓಡೋಗಿನಂತಂದ್ ಹಬ್ಸಿದಲ್ರಿ. ಅದ ಕಾರಣಕ್ಕನ ನನ್ನನ್ನ ಬಹಿಷ್ಕಾರ ಮಾಡಿದ್ ನೀವು. ನಾ ಬರತ್ಲಿಗೆನ ನೀ ಹೆಂಗ್ ಹೋದಿ ಹೇಳ್ದ ಕೇಳ್ದ ಅಂತ ಹೇಳಿ ನನ್ನನ್ನು ಬಹಿಷ್ಕಾರ ಮಾಡಿದ್ರಿ. ಇಷ್ಟ ಬಿಟ್ರೆ ಮತ್ತೇನಿಲ್ಲ. ಅದು ಹಾಲ್ ಮಾರವ ಅವ ಹೋಗಿದ್ದ ಬ್ಯಾರೆ ಕಡೆಗೆ, ಅವ ವಾಪಸ್ ಬಂದು ಆತು, ಇಡೀ ಊರಿಗೆ ಗೊತ್ತೈತಿ. ಇನ್ನು ಅದ ಸುಳ್ಳಂತ ಆದ್ಮ್ಯಾಗ ನಾನು ನಮ್ ಲಕ್ಷ್ಮಕ್ಕನ ಜೊತೆಗೆ ಮಾತಾಡಬಾರ್ದನ್ನತ್ ಯಾ ನ್ಯಾಯ ರೀ ಲಕ್ಷ್ಮಿ ಜೊತೆಗೆ?
ಹೌದು, ಅವ್ ಬಂದಾನ ಚೆನ್ನಪ್ಪ. ಚೆನ್ನಪ್ಪನ ಜೊತೆಗೆ ಓಡೋಗ್ಯಾಳ ಅಂದಿದ್ಲಿಕಿ, ಹೌದಲ್ಲ ಯೋ ಶಿವಮ್ಮ? ಚೆನ್ನಪ್ಪನ ಜೊತೆ ಓಡೋಗ್ಯಾಳ ಅಂದಿ, ಚೆನ್ನಪ್ಪ ಬಂದಾನ. ಚೆನ್ನಪ್ಪನ ಹೆಂಡತಿ ಮಕ್ಕಳ ಜೊತೆ ಚಂದ ಜೀವನ ಮಾಡಕತ್ತಾನ. ಅವರು ಕುಟುಂಬದ ಸಮೇತ ಕಾಶಿ ರಾಮೇಶ್ವರ ಅಂತ ಯಾತ್ರೆಗೆ ಹೋಗಿದ್ರಂತ. ನೀನ್ ಏನೇನೋ ಹಬ್ಸಿದ್ದಲ್ಲ, ಸುಳ್ಳನ್ ಸೊಟ್ಟಂದನ ಹಾಗಾದ್ರದು? ಅಯ್ಯೋ, ಇದುವರೆಗೂ ಗೊತ್ತಾ ಇಲ್ಲ ನೋಡ್ ನಮಗ. ಹಿಂಗ್ ಮಾ ಹಿಂಗಾಗೈತನ ವಿಷಯನ ಗೊತ್ತಿಲ್ಲ. ನಾವು ಮತ್ತೆ ಊರನ್ನಾರ ನಮ್ ನಮ್ ಬಾಳಕ್ ನಾವು ಬಡ್ಕ ಬ- ಬಡ್ದಾಡ್ತೀವಿ. ಶಿವಮ್ಮ, ಇದು ಖರೇನ ಬೇ ಭಾಳ ತಪ್ಪಿದು. ಅನ್ಯಾಯವಾಗಿ ಒಂದ್ ಹೆಣ್ಣು ಮ್ಯಾಗ ನೀನು ಈಗ ಆಪಾದನೆ ಹೊರ್ಸಿದ್ ನೋಡಿ ಈಗ.
ಇಲ್ರಿ ಇಲ್ರಿ, ಅವ್ರಲ್ಲಾಡ್ರಿ ಬ್ಯಾರೆ. ನಾನು ಇಲ್ಲೇ ಅದೀನಲ್ರಿ ಗೌಡ್ರ, ನನ್ನನ್ನ ಕೇಳ್ರಿ, ತೋರ್ಸ್ರಿ ಯಾರ ಜೊತೆಗೆ ಹೋಗಿದ್ದೆ. ಅವ್ರ ಹೆಸ್ ಇರ್ಬೇಕಲ್ರಿ, ಯಾರ ಜೊತೆಗಾರ ಹೋದ್ರ ಮತ್ತೆ ಒಬ್ಬ ಗಣಮಗ್ ಇರ್ಬೇಕಲ್ಲ, ಅವ ಯಾರನ್ನೋದು ಕರ್ಕೊಂಬಂದ್ ನಿಂದ್ರಿಸಿ ಕೇಳ್ರಿ, ಇವ್ರಿಗೆಲ್ಲ ಗೊತ್ತೈತಂದಾಗ. ಅವಾಗಂಕ್ರು ನನಗೂ ಏನು ಗೊತ್ತಾಗಲಿಲ್ಲ. ಯಾಕಂದ್ರ ನಮ್ಮ ಮನೆಯವರು ಕೈ ಬಿಟ್ರ ಹಿಂಗ ಅನ್ನತ್ಲಿಗೆನ ನನ್ನ ಗಂಡನು ಕೈ ಬಿಟ್ನಾ, ನಾನು ದಿಗ್ಭ್ರಮೆ ಆಗ್ಬಿಟ್ಟಿತ್ತು ನನಗ, ಏನ್ ಮಾಡ್ಲಿ ನಾನು ಮುಂದೆ ಹೆಂಗ್ ನನ್ನ ಜೀವನ ಅಂತಂದು. ಆಮೇಲೆ ನಿಮ್ಮ ಮುಂದೆ ಎಲ್ಲಾರ ಮುಂದೆನೂ ಮತ್ತೆ ಹೇಳಿದ್ರಲ್ರಿ ಆಕಿಗೆ ಮಕ್ಕಳಾಗಲ್ಲ ಅಂತ ಹೇಳಿ. ಹೀಗೆ ಹೆಂಗಾದು ರೀ ಮಕ್ಳು? ಈಗನು ಅಂತಾಳ್ರಿ ಮೊನ್ನೆ ಹೊಟ್ಟಾಗಿರೋ ಕೂಸು ನನ್ನ ಗಂಡಂದ ಅಲ್ಲ ಅಂತ. ಕೇಳ್ರಿ, ಅಲ್ಲಂತ ನನ್ನ ಗಂಡ ಒಪ್ಕೊಳ್ಳಿ, ನಾನು ಐತಲ್ರಿ ನನ್ನ ತಲೆ ಬೋಳಿಸ್ಕೊಂಡು ನಮ್ಮ ಅತ್ತಿ ತಲೆ ಮೇಲೆ ನಾನು ನಮ್ಮ ಅತ್ತಿ ಕಾಲ್ ಮ್ಯಾಗ ನಮ್ಮ ಬಿದ್ದು ಆಕೆ ಏನು ಹೇಳ್ತಾಳ ಅದನ್ನ ಕೇಳ್ತೀನಿ ನಾನು. ಅಲ್ಲಂತ ನನ್ನ ಗಂಡ ಒಪ್ಕೊಂಡಂದ್ರ.
ಹೇಳಪ್ಪ ಸೀನಪ್ಪ, ಸುಮ್ ನಿಂತಿಯಲ್ಲ, ನಿಂದ ಹೌದಾ ಅಲ್ಲ? ಅದಕ್ಕೆ ಹೊಟ್ಟೆಗಿರೋ ಕೂಸು ಮತ್ ಇದ್ರದ್ದು ಆಗ್ಬಿಡ್ಲಿ. ಮತ್ ಇನ್ಯಾವತ್ತನು ನಿನ್ನ ನಿಮ್ಮವ್ವ ಮತ್ತ ಹೋಗಿ ಪದ್ಮಾಗಾಗ್ಲಿ ಲಕ್ಷ್ಮಿಗಾಗ್ಲಿ ಕಾಟ ಕೊಡಬಾರ್ದು ಹಗ್ಲಾ ಮಗ್ಲ. ಅದಕ್ಕೆ ಕೇಳಕತ್ತೀನಿ, ಹೌದಾ ಅಲ್ಲ ಹೇಳು. ನೀ ಸುಳ್ಳು ಹೇಳಿದ್ರು ನಮ್ಗೆ ಗೊತ್ತಾಗತ್ತಾ, ಕರೆ ಹೇಳಿದ್ರು ಗೊತ್ತಾಗತ್ತಾ? ಹೇಳ, ಬಾಯ್ ಬಿಡು. ಸುಮ್ನೆ ನಿಂತ್ರ ಅಲ್ಲದ ಗಂಡ್ಸಾಗಿ ನಿಮ್ಮ ಅವನ ಮುಂದೆ ಬಿಟ್ಟು ಮಾತಾಡಕ್ ಬಿಟ್ಟು ನೀ ಹಿಂದ್ ನಿಂತ್ಕೊಂಡ್ರೆ ಅದಕ್ಕೆ ಗಂಡಸ್ತನ ಅನ್ನೋದಿಲ್ಲ. ಶಾನ್ ಬೋಗ್ರ, ಪದ್ಮಾನ್ ಹೊಟ್ಟೆಗಿರೋ ಕೂಸು ನಂದರಿ. ನನ್ನ ಹೆಂಡ್ತಿ ಸಿಟ್ಟಾದಾಗೆಲ್ಲ ಹೋಗಿನ್ರಿ ನಾನು ಮ್, ಪದ್ಮಾನ್ ಮನೆಗೆ. ಆ ಕೂಸು ನಂದರಿ, ನಾ ಒಪ್ಕೋತೀನಿ. ನಾಲ್ಕು ಮಂದ್ಯಾಗ ನಾ ಒಪ್ಕೋತೀನಿ ರೀ.
ಯಪ್ಪ ಸಾಕ್ ಬಿಡು ಗಂಡಸ, ಸಾಕು. ಇಷ್ಟು ಹೇಳ್ದಲ್ಲ ನಾಲ್ಕು ಮಂದ್ಯಾಗ ನಿಂದ ಕೂಸ್ ಅಂತಂದು ನಾನು ಇನ್ನ ಏನಾದ್ರೂ ತಲೆ ಕೆಡ್ಸಣದಲ್ಲ. ನನಗೆ ಅದು ಒಂದು ಆಪಾದನೆ ಬಂತಲ್ಲ, ಕೂಸ್ ನಂದಲ್ಲ ಅನ್ನಲ್ಲ ಅಂತಂದು ನನಗೆ ಭಾಳ ಅಂದ್ರೆ ಭಾಳ ಸಂಕಟಾಗಿತ್ತು ಹೊಟ್ಯಾಗ. ಈಗ ನಾ ಸತ್ರು ಚಿಂತಿಲ್ಲ, ನನ್ನ ಕೂಸ್ನ ನೋಡ್ಕೋತಾಳ ಲಕ್ಷ್ಮವ್ವ, ನನಗೇನು ಚಿಂತಿಲ್ಲ ಇನ್ನ. ಒಪ್ಕೊಂಡೆಲ್ಲ ಈಗರ ಈಗರ ಒಳ್ಳೆ ಬುದ್ಧಿ ಬಂತಲ್ಲ, ದೊಡ್ಡ ನಮಸ್ಕಾರ ನಿನ್ನ ಪಾದಕ್ಕ.
ಗೌಡ್ರ, ಈಗ ಶಿವಮ್ಮನ್ ಕೇಳಿದ್ರಿ ಯಾಕೆ ಇದೇನೇನ್ ಅಭಿಪ್ರಾಯ ಇತ್ತನ್ನೋದು. ಲಕ್ಷ್ಮವಂದು ಕೇಳ್ರಿ, ಯಾಕೆ ಲಕ್ಷ್ಮ ಮನೆಯಿಂದ ಹೊರಗ್ ಬಂದ್ಲು, ಯಾಕೆ ಈಗ ಅವ್ರ ಅತ್ತಿಗೆ ನಾನು ದುಡ್ದು ಹಾಕಲ್ಲ, ರೊಕ್ಕ ಕೊಡಲ್ಲ ಅನ್ನಕತ್ತಾಳ, ಗಂಡ ಮನೆಗೆ ಯಾಕೆ ಹೋಗಲ್ಲ ಅನ್ನಕತ್ತಾಳ ಅನ್ನೋದ್ ಮತ್ತೆ ಲಕ್ಷ್ಮೀ ಬಾಯಿ ಕೇಳ್ಬೇಕಲ್ಲ ನೀವು, ಒಮ್ಮೆ ಕೇಳ್ರಿ.
ನೀವೆಂತ ಹಿರಿಯರಂತಿ ನಾನು? ಆ ನೀವೆಂತ ಹಿರಿಯರು? ಒಬ್ಬ ವಯಸ್ಸಾಗಿರೋ ಹಿರೇ ಮನುಷ್ಯಳ್ದು ಹೊಟ್ಟಿ ಉರಿಸಿ ಅಕ್ಕಿನ ಕೇಳಂತದ್ದು ಏನೈತಿ? ನಾ ಇಲ್ಲಿ ಹೇಳಕತ್ತೀನಲ್ಲ, ನಾನು ದೊಡ್ಡ ಕೆನ್ನಕ್ಕೆದೀನಿಲ್ಲ ಬೇಕಿ ಮನಿ ಯಜಮಾನಿದ್ದೀನಿ ನಾನು ಇಲ್ಲಿ ಅತ್ತಿ ನಿಸ್ಕೊಂಡಕ್ಕಿ, ನನ್ನನ್ನು ಬಿಟ್ಟು ಅಕ್ಕಿ ಹತ್ರ ಕೇಳೋದೇನೈತಿ? ಆ
ಅದ್ಯಾಕವ್ವ ಹಂಗಂತಿದಿ? ಆ ಆಕಿ ಹೆಣ್ಮಗಳದಾಳ, ಆಕಿ ಈಗ ಮಗಳ ಮದುವೆ ಮಾಡಕತ್ತಾಳ, ಆಕಿ ಯಜಮಾನಿನ ಕೇಳುನ್ ತಡಿ, ನಿಂದ್ ಬಾರಿ. ಆ, ಲಕ್ಷ್ಮಿ, ಹ್ಮ್, ಹೇಳವ ಲಕ್ಷ್ಮವ್ವ, ಏನೇನಾತು, ಏನ್ ಮಾಡಿದ್ಲು ನಿಮ್ಮ ಅತ್ತಿ, ಯಾಕೆ ಹೊರಗ್ ಬಂದಿ?
ಅದೇನಾತಂದ್ರಿ ಗೌಡ್ರ?
ಇಷ್ಟು ಕತಿ ಆತ್ ನೋಡ್ರಿ ಗೌಡ್ರ, ಇಷ್ಟು ಕತಿ ಮಾಡ್ಯಾರ್ರಿ. ಈಗ್ಲೂ ಅಂತಾಳ, ನಿನ್ನ ಮಗಳು ಮದುವೆ ಆಗಕ್ ನಾ ಬಿಡುದಿಲ್ಲ, ಆದ್ರ ನನ್ನ ಮಗಳನ್ನ ಮದುವೆ ಆಗ್ಬೇಕು, ಇಲ್ಲ ಅಂದ್ರೆ ನಾ ಯಾವ್ದ ಕಾರಣಕ್ಕೂ ಮದುವೆ ಆಗಕ್ ಬಿಡೋದಿಲ್ಲ ಅಂತಂದ್ ಹೇಳಿ ಹಿಂಗ್ ಹೆದರ್ಸ್ತಾರ್ರಿ. ಈಗ ನೀವ್ ಇದಕ್ ನೀವೇನಂತೀರಿ ಹೇಳ್ರಿ. ನಾನಂತೂ ಪದ್ಮಕ್ಕನ ಬಿಟ್ಟು ಒಂದ್ ಗಳಿಗೆನೂ ಎಲ್ಲೂ ಇರೋದಿಲ್ರಿ. ಇನ್ ಮ್ಯಾಗ ನಾನು, ನಮ್ಮ ಪದ್ಮಕ್ಕ, ನನ್ನ ಮಕ್ಕಳು ಎಲ್ಲರೂ ಒಂದ ಮನ್ಯಾಗ ಇರ್ತೀವಿ. ಏನ್ ಮಾಡ್ಕೋತಾರ ಮಾಡ್ಕೊಂಡ್ರಿ. ಇನ್ನು ನಾನ್ ನಮ್ಮ ಅತ್ತಿಗೆ ಯಾವ್ದ ಕಾರಣಕ್ಕೂ ಹೆದ್ರಲ್ರಿ. ಮರ್ಯಾದೆ ಕೊಟ್ಟು ಎಲ್ಲ ಚಂದಗ ಮಾತಾಡಿನ್ರಿ. ನನ್ನ ಮಗಳ ಜೀವನನ ಹಾಳು ಮಾಡಕ್ ಹೋದ್ರಿ. ಅಷ್ಟ ಅಲ್ರಿ, ಕಳ್ಳಿ ಹಾಲು ಕಳ್ಳಿ ಹಾಲು ಹಾಕೊಟ್ಟಲ್ರಿ ನಮಗ ಉಂಡಾಗ, ತಿಂದು ಸಾಯಿಲ್ಲ ಅಂತಂದು ಹೇಳ್ರಿ ನೀವು. ಅದಕ್ಕೆ ಎಲ್ಲಾರು ಸಾಕ್ಷಿ ಅದಾರ್ರಿ. ಬೇಕ್ ಬೇಕಾದ್ರೆ ನಮ್ಮ ಮಲೆ ಅಜ್ಜ ಡಾಕ್ಟರ್ ಅನ್ನಲ್ರಿ, ಹೋಗಿ ಕೇಳ್ರಿ ನೀವು. ಹಾಕಿದ್ರ ಇಲ್ಲ ಅಂತೇಳಿ ಅವರು ಒಪ್ಕೊಂಡಾರ್ರಿ. ಮಲೆ ಅಜ್ಜನ ಮುಂದ ಅವರು ಒಪ್ಕೊಂಡಾರ, ಇಡೀ ಊರಿಗೆ ಗೊತ್ತೈತಿ.
ಹ್ಮ್ ಕೇಳಿದ್ರಲ್ರಿ, ನಮ್ ನಮ್ ಲಕ್ಷ್ಮಣ ಹೇಳಿದ್ದೆಲ್ಲ ಕೇಳಿದ್ರಲ್ಲ. ಮತ್ತೆ ಇದಕ್ಕೆ ಏನಂತೀರಿ ಈಗ? ಇದಕ್ ನಾನು ಅದೀನ್ರಿ ಸಾಕ್ಷಿ. ಮತ್ತ ನಾನು ನಾನು ನಂದು ಕೇಳಲ್ಲ ಅಂದ್ರೆ ಬೇಕಾದ್ರೆ ನೀವು ಮಲೆ ಅಜ್ಜನ ಹತ್ರ ಹೋರಿ ಕೇಳ್ರಿ. ಮತ್ತ ಈಗ ಏನಂತೀರಿ ಈಗ? ಮತ್ತ ಈಕಿ ಬಂದಿರೋದ ಈಗ ನಮ್ಮ ಪದ್ಮನ್ನ ಹೊರಗೆ ಹಾಕ್ಬೇಕು, ಯಾವ್ದ ಕಾರಣಕ್ಕೂ ಅಕ್ಕ ತಂಗಿ ಮಾತಾಡ್ಸ್ಬಾರ್ದು ಅಂತ ಹೇಳಿ. ಅವರಿಬ್ರು ಸೌತ್ಯಾರ ಆದ್ರೂನು ಅಕ್ಕ ತಂಗಿ ಬೇಷ ಅದಾರ. ಈಕಿಗೆ ತ್ರಾಸಾಗೈತಿ ಯಾರಿಗೆ? ನಮ್ಮ ಶಿವಮ್ಮಕ್ಕಗ. ಮತ್ತ ಏನಂತೀರಿ ನೋಡ್ರಿ ಇದಕ್ಕ.
ಆತ್ರಿ ಆತ್ರಿ, ನಾನು ಒಪ್ಕೋತೀನಿ. ನೀವೇನೇನ್ ಅಂದಿರಲ್ಲ ಅದಕ್ಕೆಲ್ಲ ನಾನು ಸರಿಯಾ. ಅವರಿಬ್ರು ಅಕ್ಕ ತಂಗಿ ಚಂದಗನ ಇರ್ಲಿ ಆತು. ಮತ್ತೀಗ ಅತ್ತಿ ಚಾಕ್ರಿ ಮಾಡೋದ್ ಸೊಸಿದ ಕರ್ತವ್ಯ ಐತೆ ಇಲ್ಲ? ಆತ್ರಿ, ನಾನಂತ್ರೂ ವಯಸ್ಸಾಗೈತಿ, ನನ್ನ ತಲ್ಯಾಗ ಬುದ್ಧಿಲ್ಲ, ಒಪ್ಕೋತೀನಿ. ನಾನಂತ್ರೂ ಶಗಣಿ ತಿನ್ನೋ ಕೆಲಸ ಮಾಡೀನಿ. ಈಗ ಇವ್ರಂಕ್ರು ಶಾಣ್ಯರದಾರಲ್ರಿ ನನ್ನ ಸೊಸ್ತ್ಯಾರಿಬ್ರು. ಈಗ ಮತ್ತೆ ಅತ್ತಿ ಚಾಕ್ರಿ ಮಾಡ್ಬೇಕಾ ಮಾಡಬಾರ್ದ? ಈಗ ವಾಪಸ್ ಮನಿಗ್ ಬರ್ಬೇಕಾ ಬರ್ಬಾರ್ದ ಇವ್ರು? ಹೇಳ್ರಿ, ನೀವ ಹೇಳ್ರಿ.
ನೋಡವ್ವ ಶಿವಮ್ಮಕ್ಕ, ಈಗ ನೀನು ಮಕ್ಕಳು ಸಾವಿಡಕ್ ಹೋಗಿ ಅಂದಾಗ ತಾಯಿಗೆ ಸಿಟ್ಟು ಬರದ. ಈಗ ಯಾ ಇದ್ರ ಮ್ಯಾಗ ಈಗ ನಿಮ್ ಮನಿಗ್ ಕರ್ಕೊಂಬರ್ತಾಳ? ಈಗ ಯಾರು ಈಗ ಅವ್ರ ಮಕ್ಕಳ ಜೀವಕ್ಕ ನಾವ್ ಅದೀವಿ ಅಂತ ಕಾವಲದೀವಿ ಅಂತ ಹೇಳಾರ ಯಾರು? ಯಾ ಧೈರ್ಯದ ಮ್ಯಾಗ ಆಕಿ ಈಗ ಬಂದಿರ್ತಾಳ ನಿನ್ ಜೊತೆಗೆ, ನಿನ್ ಮಗಳ ಜೊತೆಗೆ? ಈ ಮತ್ತೀಗ ನೀನ್ ಇಷ್ಟೆಲ್ಲಾ ಕಷ್ಟ ಕೊಟ್ಟಿದ್ದು ಹೇಳಿದ್ಲ, ಕೇಳಿ ಎಳೆಯಾಗ ಬಿಚ್ಚ ಹೇಳ್ಯಾಳ. ಆಕೆ ದುಡ್ಕೊಂಬಂತಂದ್ ಕೊಟ್ರು ನಿಂಗೆ ಸಮಾಧಾನ ಇಲ್ದ ಆಕಿ ಕೈಯನ್ ರೊಕ್ಕನು ನೀ ಕಸ್ಕೊಂಡಿ ಅಂತ ಹೀಗೆ ಹೇಳಿದ್ಮ್ಯಾಗನು ಇನ್ನ ಆಕೆರ ನಿನ್ ಜೊತೆಗೆ ಹೆಂಗಿರ್ತಾಳ ನೋಡವ್ವ. ನಾವಂತ್ರು ಇಷ್ಟ ಹೇಳಿವಿ, ಈಗ ಆಕಿಗೂ ಬುದ್ಧಿ ಹೇಳ್ತೀವಿ, ಯಾ ಹಿಂಗಲ್ಲವ ಇದಲ್ಲ. ಮತ್ತ ಅತ್ತಿ ಜೊತೆಗೆ ಇರೋದು ನಿನ್ ಕರ್ತವ್ಯ. ಅತ್ತಿ ಗಂಡನ ಜೊತೆಗೆ ಇಬ್ರು ಇರ್, ನಿನ್ ಸೊಸ್ತೆಯರ್ ಇಬ್ರು ಬಂದ್ರೆ ಇಬ್ರು ಇಟ್ಕ. ನಾವಂತರೂ ಈ ವಿಷಯದ ತಲೆ ಹಾಕಲ್ಲ. ಯಾಕಂದ್ರೆ ಈಗಾಗಲೇ ನಿಮ್ ಸಂಸಾರದ ತಲೆ ಹಾಕಿ ಈಗ ಇಡೀ ಪಂಚಾಯತಿ ಪಂಚಾಯತಿನ ತಲೆ ತಗ್ಸಂಗಾಗೈತಿ. ಯಾಕಂದ್ರೆ ನಮ್ಮ ಪದ್ಮ ಮಾಡದಿರೋ ತಪ್ಪಿಗೆ ನಾವು ಮತ್ತೆ ಶಿಕ್ಷೆ ಕೊಟ್ಟು ಬಹಿಷ್ಕಾರ ಹಾಕಿದ್ವಲ್ಲ, ಅದಕ್ಕ ಈಗ ಬಂದ್ರ ಇಬ್ರು ನಿನ್ ಸೊಸ್ತ್ಯಾರ್ ಬಂದ್ರ ನಿನ್ ಮನೆಗೆ ಇಟ್ಕ, ಇಲ್ಲ ನಾನು ಒಬ್ಬಕ್ಕೆ ಬರ್ತೀನಿ ಅಂತ ಪದ್ಮ ಬಂದ್ರ ಪದ್ಮನಾರ ಇಟ್ಕ, ಈಕಿ ಲಕ್ಷ್ಮಣನಾರ ಇಟ್ಕ. ನಿನಗೆ ಹೆಂಗ ನೋಡ ಅನುಕೂಲ ಹಂಗ ಮಾಡ್. ನೀನೇನ್ ಸ ಕಾಲಿಗೆ ಬೂತಿಯೋ ಕೈಗೆ ಬೂತಿಯೋ ನಿನ್ ಸೊಸ್ತ್ಯಾರ್ಗೆ ಏನು ಮನ ಹೆಂಗ್ ಮಾಡ್ತೀಯೋ ಮಾಡಿ ಒಪ್ಪಿಸ್ಕೊಂಡ್ ಕರ್ಕೊಂಡೋ ಜವಾಬ್ದಾರಿ ನಿಂದು. ಇನ್ ಈ ವಿಷಯದ ನೀ ಪಂಚಾಯತಿ ಬಂದ್ರೆ ನಾವೇನು ನಿನಗ ಸಹಾಯ ಮಾಡಲ್ಲ.
ಏನ್ರಂತೀರಪ್ಪ ಪಾಟೀಲ್ರ ಮತ್ತ ಗೌಡ್ರ ಶಾನ್ ಬೋಗ್ರ, ಏನಂತೀರಿ ಇದಕ್ಕ?
ಅದ್ ಹೆಂಗ್ ಹಕ್ಕತ್ರಿ ಗೌಡ್ರ, ಅದ್ ಹೆಂಗ್ ಹಕ್ಕತ್ ಹೇಳ್ರಿ ನೀವರ. ಅಲ್ರಿ, ಈಗ ನೀವ್ ಹಿರಿಯರ ಆತರ ಬುದ್ಧಿ ಹೇಳಕ್ಕೂ ಅಲ್ಲಂದ್ರ ಮತ್ತಾಕಿ ಪರಿ ಬಿಚ್ಚಿದ ಹಾವ್ ಹಾಕಲ್ರಿ ಆಕಿ. ಏನ್ ಮಾಡೋದೈತ್ರಿ ಮುಂದ?
ನಾವು ಅದನ್ನ ನಿನ್ ಯಾರು ಹೇಳುದಿಲ್ಲವಾ. ಮತ್ತೆ ನ- ಈಗ ನಿನ್ನ ಇಷ್ಟ ಹೇಳಿಲ್ಲ, ಕಾಲಿ ಬೂತಿಯೋ ಕೈ ಬೂತಿಯೋ, ಹೆಂಗ್ ಒಪ್ಪಿಸ್ತೀಯೋ, ಹೆಂಗ್ ನೀನು ನ- ನಿನ್ ಸ್ವಸ್ತ್ಯಾರನ್ನ ನೀನ್ ಮನೆಗೆ ಕರ್ಕೊಂಡು ಹೊಕ್ಕಿಯೋ ನಿನಗ ಬಿಟ್ಟಿದ್ದದು. ನಾವೇನು ಹಿಂಗ ನೆಟ್ಟಗ ನಡೀರಿ ಅಂತ ದಾರಿ ತೋರಿಸ್ತೀವಿ, ನಡಿಬೇಕಾಗಿರೋದು ನಿಮ್ ಕರ್ತವ್ಯ. ನಡಿಯಲ್ಲಂದಾಗ ನಾವ್ರಿ ಏನ್ ಮಾಡೋನು ಹೇಳ್ರಿ ಮತ್ತೆ, ಹೌದಿಲ್ಲ? ಹ್ಮ್ ನಿಮ್ಮನ್ನು ಇಲ್ಲೇ ಕೇಳ್ಬಿಡ್ತೀನಿ, ನೀವೇನಂತೀರವ ಇಬ್ರು? ಏನ್ ನಿಮ್ಮ ಅತ್ತಿ ಮನೆಗೆ ಇಬ್ರು ಹೊಕ್ಕಿರ? ಏನ್ ಲಕ್ಷ್ಮಣ ನೀ ಹೊಕ್ಕಿಯ, ಪದ್ಮವ್ ನೀ ಹೊಕ್ಕಿಯ, ಹೆಂಗ?
ಆ, ಪಾಟೀಲ್ರ, ನಾನು.